ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಕೀರ್ತಿಗೆ ಯಾವುದು ಕೂಡ ನೆನಪಿಲ್ವಾ? ಕೀರ್ತಿ ನಾಟಕ ಮಾಡ್ತಿದ್ದಾಳ. ಇಲ್ಲಿ ವೈಷ್ಣವ್ನ ಆರೋಪ ಮುಕ್ತ ಮಾಡೋದ್ರಲ್ಲಿ ಲಕ್ಷ್ಮಿ ಯಶಸ್ವಿಯಾದ್ಲ. ನಿಜವಾಗ್ಲೂ ಅನನ್ಯ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ಲ. ಫೈನಲಿ ವೈಷ್ಣವನ್ನ ಕಾಪಾಡೇ ಬಿಟ್ಲ ಲಕ್ಷ್ಮಿ. ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ತಪ್ಪು ಮಾಡದೇ ಇರೋ ಕಾರಣಕ್ಕೆ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಪರ ನಿಂತ್ಕೋತಾರೆ. ಜೊತೆಗೆ ತನ್ನ ಗಂಡ ಎಂಥವನು ಅಂತ ಗೊತ್ತದ, ಅಂಥ ಒಂದು ಗಂಡನ ಬಗ್ಗೆ ಅನನ್ಯ ಅಂತಕ್ಕಂಥ ಹುಡುಗಿ ಆ ರೀತಿಯಾಗಿ ಕೆಟ್ಟದಾಗಿ ಆಪಾದನೆ ಮಾಡಿದಾಗ ಅದನ್ನು ಸಹಿಸ್ಕೊಳ್ಳೋಕೆ ಲಕ್ಷ್ಮಿಯಿಂದ ಸಾಧ್ಯ ಆಗೋದಿಲ್ಲ. ಈ ಕಡೆ ವೈಷ್ಣು ತನಗೆ ಸಾಕಾಗೋಗಿದೆ, ಇದನ್ನೆಲ್ಲ ತಗೊಂಡು ತಗೊಂಡು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಇದು ಯಾವುದನ್ನು ಕೂಡ ಅರ್ಗಿಸ್ಕೊಳ್ಳೋ ಸಾಮರ್ಥ್ಯ ನನಗಿಲ್ಲ. ನನಗೆ ಇದು ಯಾವುದು ಕೂಡ ರೋಸ್ ಹೋಗಿದೆ, ಪೆಟ್ಟು ಬಿದ್ದು ಬಿದ್ದು ನಂಗೆ ಸಾಕಾಗೋಗಿದೆ. ಏನು ಬೇಕಿದ್ರೂ ಆಗಲಿ, ನನ್ಗೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದನ್ನು ಕೂಡ ನಾನು ರಿಸಾಲ್ವ್ ಮಾಡೋಕ್ಕೆ ಇಷ್ಟಪಡುವುದಿಲ್ಲ ಅಂತ ಹೇಳ್ತಾರೆ. ನೀವು ಆ ರೀತಿ ಸುಮ್ಮನಿದ್ರಿ ಅಂದ ಮಾತ್ರಕ್ಕೆ ನಾನು ಸುಮ್ಮನಿರೋಕ್ಕಾಗೋದಿಲ್ಲ. ನನ್ನ ಗಂಡ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡೋ ಮಾತಿಲ್ಲ. ನನಗೆ ಅರ್ಥ ಆಗುತ್ತೆ ಒಬ್ಬ ಮನುಷ್ಯ ಎಷ್ಟು ಅಂತ ಪೆಟ್ಟು ತಿನ್ನೋಕೆ ಸಾಧ್ಯ. ಖಂಡಿತವಾಗ್ಲೂ ನೀವು ಆರಾಮಾಗಿರಿ, ನಾನು ಹೋಗಿ ಎಲ್ಲವನ್ನ ಕೂಡ ಸರಿ ಮಾಡಿ ಬರ್ತೀನಿ ಅಂತ ಹೇಳಿ ಹೊರಡ್ತಾಳೆ ಈ ಕಡೆ ಲಕ್ಷ್ಮಿ. ಅತ್ತ ಕಡೆ ಲಕ್ಷ್ಮಿ ಹೋಗ್ತಿದ್ದಾಗೆ ವೈಷ್ಣವ್ ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮನ್ನು ಒಬ್ಬಂಟಿಯಾಗಿ ಕಳ್ಸೋಕೆ ಸಾಧ್ಯನೇ ಇಲ್ಲ, ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಹೊರಡಬೇಕಾಗಿದೆ. ಅದರ ನಡುವೆ ಈ ಕಡೆ ಎಲ್ಲ ಕೂಡ ಹೋಗ್ತಾರೆ. ಬಟ್ ಅಲ್ಲಿ ಏನೋ ಮೀಡಿಯಾದವರೆಲ್ಲ ಬಂದಿದ್ದೆ ವೈಷ್ಣವ್ಗೆ ಅಪಮಾನ ಮಾಡ್ತಾರೆ, ಅವಮಾನ ಮಾಡ್ತಾರೆ, ಮಸಿ ಬಳಿತಾರೆ. ಇದರಿಂದ ಲಕ್ಷ್ಮಿ ರೆಬಲ್ ಆಗಿದೆ. ಆನಂದ ಶರ್ಮಾನ ಕೇಳಿದ್ರೆ ಆನಂದ್ ಶರ್ಮಾ ಮಗಳ ಪರ ಬ್ಯಾಟಿಂಗ್ ಮಾಡ್ತಾರೆ. ಸಾಕ್ಷಿ ಸಮೇತನೇ ಪ್ರೂವ್ ಮಾಡ್ತೀನಿ ಅಂತ ಲಕ್ಷ್ಮಿ ಮೀಡಿಯಾದವ್ರಿಗೂ ಚಾಲೆಂಜ್ ಮಾಡಿ ಆನಂದ್ ಶರ್ಮಾಗೂ ಚಾಲೆಂಜ್ ಮಾಡಿ ಅಲ್ಲಿಂದ ವಾಪಸ್ ಆಗ್ತಾಳೆ. ತನ್ನ ಗಂಡ ನಿರಪರಾಧಿ ಅಂತ ಸಾಬೀತುಪಡಿಸೇ ಪಡಿಸ್ತೀನಿ, ನನ್ನ ಗಂಡ ಅವ್ರು ಹೇಳ್ತಕ್ಕಂಥ ಆಪಾದನೆ ಹೊತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ನನ್ನ ಗಂಡ ಎಂಥ ಮನುಷ್ಯ ಅನ್ನೋದನ್ನು, ಪ್ಯೂರ್ ಅನ್ನೋದನ್ನು, ಕ್ಲಿಯರ್ ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸಾಕ್ಷಿ ಏನಿದೆ ಅಂತ ಅಜ್ಜಿ ಕೇಳಿದಾಗ ಕಾರುಣ್ಯವ್ರು ಬರ್ತಾರೆ. ಕಾರುಣ್ಯವರು ಬಂದಿದ್ದೆ ಕೀರ್ತಿ ಅವತ್ತು ಅವ್ರ ಜೊತೆನೇ ಇದ್ದಿದ್ರಿಂದಾಗಿ ಕೀರ್ತಿಗೆಲ್ಲ ಕೂಡ ಗೊತ್ತದ. ಅವಳೇ ಬಂದು ಸಾಕ್ಷಿ ಹೇಳ್ತಾಳೆ ಅಂದಾಗ ಇಲ್ಲ, ಕೀರ್ತಿನ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯದಲ್ಲಿ ತರೋದು ಬೇಡ ಅಂತ ಹೇಳಿ ವೈಷ್ಣವ್ ಹೇಳಿದಾಗ ನಾವು ಕೀರ್ತಿನ ತಗೊಂಡು ಬರ್ತಿಲ್ಲ. ಅವತ್ತು ಅದು ಒಂದು ರೀತಿ ಏನಪ್ಪ ಇದು ಈ ರೀತಿ ಆಯ್ತಲ್ಲ, ಕೀರ್ತಿ ಯಾಕೆ ಆ ರೀತಿ ನಿಮ್ಮ ಜೊತೆ ಬಂದರು ಅಂತ ಏನೋ ಒಂದು ರೀತಿ ತಪ್ಪಾಗಿ ಅನ್ಸುತ್ತೆ ನಿಜ. ಆದರೆ ಇವತ್ತು ಅದನ್ನೆಲ್ಲ ನೋಡ್ತಿದ್ರೆ ಆಗಿದ್ದು ಒಳ್ಳೇದೇ ಆಯಿತು ಅಂತ ಅನ್ನಿಸ್ತದೆ. ಅವತ್ತು ನಿಮ್ಮ ಜೊತೆ ಅನನ್ಯ ಮಿಸ್ಬಿಹೇವ್ ಮಾಡಿದಾಗ ಕೀರ್ತಿನೇ ಅಲ್ಲಿದ್ದಿದ್ರಿಂದಾಗಿ ಕೀರ್ತಿ ಎಲ್ಲವನ್ನ ಕೂಡ ಹೇಳೋಕ್ಕೆ ಸಾಧ್ಯ ಇದೆ ಅಂತ ಹೇಳಿದಾಗ ನಾನು ಕೀರ್ತಿ ಜೊತೆ ಮಾತಾಡ್ತೀನಿ ಅಂತ ವೈಷ್ಣವ್ ಹೇಳಿದ್ರೆ ನೀವು ಬೇಡ ನಾನೇ ಮಾತಾಡ್ತೀನಿ ಅಂತ ಹೇಳಿ ಲಕ್ಷ್ಮಿ ಹೇಳ್ತಾಳೆ. ನಂತರ ಬೆಳಗ್ಗೆ ಆಗತ್ತೆ. ತದನಂತರ ದೇವ್ರ ಮನೇಲಿ ದೇವ್ರ ಮುಂದೆ ನನ್ನ ಗಂಡನ ಈ ಒಂದು ಕೆಟ್ಟ ಒಂದು ಹೆಸರಿಂದ ಬಂದಿರೋದನ್ನು ದಯವಿಟ್ಟು ನನ್ನ ಗಂಡನ ಅದರಿಂದ ಹೊರಗಡೆ ಬರುವ ಹಾಗೆ ಮಾಡಪ್ಪ ತಂದೆ ಅಂತ ದೇವ್ರ ಹತ್ರ ಕೇಳ್ಕೊತಾರೆ. ಮನೆಯವ್ರು ಎಲ್ಲರೂ ಕೂಡ ಹೊರಟ್ರೆ ಈ ಕಡೆ ಲಕ್ಷ್ಮಿ ಕೂಡ ಕೀರ್ತಿನ ಕರ್ಕೊಂಡು ಬರ್ತೀನಿ ಅಂತ ಹೊರಡ್ತಾರೆ. ಆ ಕಡೆ ಆನಂದ್ ಶರ್ಮಾ ಅವ್ರು ಕೂಡ ಅಲ್ಲಿ ಮಗಳ ಹತ್ರ ಕೇಳ್ತಿದ್ದಾರೆ, ನೋಡು ಮಗಳೇ, ನಿಜವಾಗ್ಲೂ ಕೂಡ ನನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಆದರೂ ಕೂಡ ಕೇಳ್ತಾ ಇದ್ದೀನಿ, ನೀನು ಹೇಳ್ತಿರೋ ಆಪಾದನೆ ನಿಜ ಅಲ್ವಾ ಅಂದಾಗ, ಯಾಕಪ್ಪ ನೀವು ನನ್ನ ಪರವಾಗೇ ಇದ್ದು ಆ ಲಕ್ಷ್ಮಿ ಬಂದು ಆ ರೀತಿಯೆಲ್ಲ ಹೇಳಿದ ಮಾತ್ರಕ್ಕೆ ನೀವು ಅವಳ ಪರ ಮಾತನಾಡ್ತಿದ್ದೀರಾ, ನಾನು ಹೇಳ್ತಿರೋದೆಲ್ಲ ನಿಜಾನೇ ಅಂತ ಹೇಳ್ತಾರೆ. ಹಾಗಿದ್ರೆ ಸರಿ ಮಗಳೇ ಅಂತ ಹೇಳ್ತಿದ್ದಾಗೆ ಅಲ್ಲಿ ಲಕ್ಷ್ಮಿ, ವೈಷ್ಣವ್ ಎಲ್ಲರೂ ಕೂಡ ಎಂಟ್ರಿ ಕೊಡ್ತಾರೆ. ಮೀಡಿಯಾದವ್ರು ಕೂಡ ಅಲ್ಲಿ ಎಲ್ಲರೂ ಕೂಡ ಬರ್ತಿದ್ದಾರೆ. ಈ ಕಡೆ ಹೇಳದೆ ಕೇಳದೆ ನಾವು ಒಳಗಡೆ ಹೋಗಲೇಬೇಕು ಅಂತ ಲಕ್ಷ್ಮಿ ಹಠ ಮಾಡ್ತಿದ್ರೆ ಈ ಕಡೆ ಸೆಕ್ಯೂರಿಟಿ ಗಾರ್ಡ್ ಈಗಲೂ ಕೂಡ ಬಿಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಆದರೆ ಖಂಡಿತವಾಗ್ಲೂ ಇಲ್ಲಿ ಪ್ರೆಸ್ನವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಹಾಗಾಗಿ ಏನೂ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ, because press ಮೀಟನ್ನ ಹಮ್ಮಿಕೊಂಡಿದ್ದಾರೆ ಈ ಕಡೆ ಲಕ್ಷ್ಮಿ. ಹಾಗಾಗಿ ಇಲ್ಲಿ ವೈಷ್ಣವ್, ಲಕ್ಷ್ಮಿ, ಇಡೀ ಫ್ಯಾಮಿಲಿ, ಅದ್ರ ಜೊತೆಗೆ ಕೀರ್ತಿ ಎಲ್ಲರೂ ಕೂಡ ಬರ್ತಾರೆ. ನಂತರ ಈ ಕಡೆ ಕೀರ್ತಿ ಲಕ್ಷ್ಮಿನ ತಡೆದಿದ್ದ, ಲಕ್ಷ್ಮಿ ನೀನಿವತ್ತು ನನ್ನ ಕಿವಿಗೆ ಇಯರ್ ಪೋಡೆ ಕೊಡಲಿಲ್ಲ ಅಂದಾಗ ಅದು ಅಂತ ಹೇಳ್ತಿದ್ರೆ ಸುಪ್ರೀತ್ ಅವರು ಏನು ಮಾತಾಡ್ತಿದ್ಯಾ ಲಕ್ಷ್ಮಿ, ಇವಳಿಗೇನೋ ನೀನು ಹೇಳ್ಕೊಟ್ಟೆ ಇಲ್ವಾ ಅಂದಾಗ, ಇಲ್ಲ ಆತ ಮೀಡಿಯಾದವ್ರಿಗೆ ಏನಾದರೂ ಅಕಸ್ಮಾತ್ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಎಲ್ಲ ಕೂಡ ಉಲ್ಟಾ ಆಗುತ್ತೆ, ಅದಕ್ಕೋಸ್ಕರ ನಾನು ಏನೂ ಕೂಡ ಹೇಳ್ಕೊಟ್ಟಿಲ್ಲ. ನೋಡು ಕೀರ್ತಿ, ಅವತ್ತು ನೀನು ಏನು ನೋಡ್ತೀಯೋ ಅದು ಎಲ್ಲವನ್ನೂ ಕೂಡ ಹೇಳುವ ಅಷ್ಟೇ, ಅದ್ರಕ್ಕೆ ಹೊರತಾಗಿ ಏನೂ ಕೂಡ ಬೇಕಿಲ್ಲ ಅಂದಾಗ ನಾನು ಏನು ನೋಡಿದೆ ಅಲ್ಲಿ ಅಂತ ಕೀರ್ತಿ ಹೇಳ್ದಾಗ, ಅದೇ ಅವತ್ತು ಕಾರಲ್ಲಿ ಹೋಗಿದ್ಯಲ್ಲ, ಒಂದು ಹುಡುಗಿ ಮಿಸ್ ಬಿಹೇವ್ ಮಾಡಿದ್ಲಲ್ವ, ಆ ವಿಷಯನ ಮಾತಾಡು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಕೀರ್ತಿ ಆದರೂ ಕೂಡ ನನಗೆ ಭಯ ಆಗುತ್ತೆ ಅಂದಾಗ, ಭಯ ಪಡ್ಕೋಬೇಡ ಅಂತ ಧೈರ್ಯದಿಂದ ಅವಳನ್ನು ಕರ್ಕೊಂಡು ಹೋಗಿ ಆ ಒಂದು ಪ್ರೆಸ್ ಮೀಟಲ್ಲಿ ಕೂರಿಸ್ಕೋತಾರೆ. ಅನನ್ಯ ಮತ್ತು ಅವ್ರ ತಂದೆ ಬರ್ತಾರೆ. ಇಲ್ಲಿ ನೋಡ್ತಿದ್ದಾಗೆ ಕೀರ್ತಿನ ಭಯ ಶುರುವಾಗುತ್ತೆ ಅನನ್ಯಾಗೆ, because ಅವಳು ಅವತ್ತಲ್ಲಿದ್ಲು ಅನ್ನೋದು ಇಲ್ಲಿ ಅನನ್ಯಾಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಎಲ್ಲರ ಮುಂದೆ ನಾನು ತಲೆ ತಗ್ಗಿಸ್ಬೇಕಾಗತ್ತಲ್ಲಪ್ಪ ಅಂತ ಅನ್ಕೋತಾ ಇದ್ರೆ ಆ ಕಡೆ ಕಾವೇರಿ ಅವ್ರನ್ನ ಒಂದಷ್ಟು ಜನ ಸಹ ಕೈದಿಗಳನ್ನ ಕರ್ಕೊಂಡಿದ್ದೆ ಜೈಲರ್ ಅವರು ರಿಟ್ರೀವ್ ಸೆಂಟರ್ಗೆ ಲಕ್ಷ್ಮಿನ ಸೇರಿಸಿದ್ರಲ್ವ, ಅದೇ ರಿಟ್ರೀವ್ ಸೆಂಟರ್ಗೆ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿಗೆ ಹೋಗೋದಕ್ಕೆ ಕಾವೇರಿ ಅವರು ಹಿಂಜರಿತಿರ್ತಾರೆ. Because ನನ್ಗೆ ಗೊತ್ತಿರೋರು ಇದ್ದಾರೆ, ನಾನು ಹೋಗೋದಿಲ್ಲ, ನಾನು ಈ ರೀತಿ ಅವ್ರ ಮುಂದೆ ಕೆಲಸ ಮಾಡೋಕ್ಕಾಗೋದಿಲ್ಲ, ನನ್ನನ್ನು ಆಡ್ಕೋತಾರೆ ಹಾಗೆ ಹೀಗೆ ಅಂತಂದರೆ ಏನು ಅಂದ್ಕೊಂಡಿದ್ದೆ, ಪಕ್ಕದಲ್ಲಿ ಟೆಕ್ ಪಾರ್ಕ್ ಇದೆ ಅಲ್ಲಿ ಹೋಗು ಅಂತ ಹೇಳ್ತಾರೆ. 7 ವರ್ಷ ಸಜೆ ಆಗಿದೆ ನನಗೆ ಅಟೆಂಪ್ಟ್ ಮಾಡೋ ಕೇಸಲ್ಲಿ, ಅಂದಮೇಲೆ ಇದನ್ನೆಲ್ಲ ಮಾಡಲೇಬೇಕಾಗುತ್ತೆ. ಅದಕ್ಕೂ ಮುನ್ನ ಗೊತ್ತಿರಲಿಲ್ವ ಈ ಕೆಲಸ ಮಾಡೋಕ್ಕೂ ಮುನ್ನ ನನ್ನ ಕಡೆಯವ್ರು ಇರ್ತಾರೆ, ನನ್ನ ಮರ್ಯಾದೆ ಹೋಗುತ್ತೆ ಅಂತ, ಸುಮ್ಮನೆ ಬಂದು ಕೆಲಸ ಮಾಡಮ್ಮ ಅಂತ ಹೇಳ್ತಾ ಇದ್ದರೆ ಈ ಕಡೆ ಮುಖ ಮುಚ್ಕೊಂಡಿದ್ದಾರೆ. ಅಲ್ಲಿ ಫೈನಲಿ ಶಾಂತ್ ಅವ್ರು ಬರ್ತಾರೆ. ಶಾಂತ್ ಅವ್ರನ್ನ ನೋಡ್ತಿದ್ದಾಗೆ ಈ ಕಡೆ ಕಾವೇರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಕೆಲಸ ಮಾಡಬೇಕಾಗಿದೆ. ಈ ಕಡೆ ಕಾವೇರಿನ ನೋಡಿದೆ, ಹಾಂ ಏನು ಬಿಲ್ಡಪ್ಪು, ಏನು ರೀ ನನಗೆಲ್ಲ ಕೂಡ ಗೊತ್ತಿದೆ ನಿಮ್ಮ ಬಂಡವಾಳ, ಸೊಸೆನ ಸಾಯಿಸೋಕೆ ಎಂಥದ್ದೆಲ್ಲ ಸ್ಕೆಚ್ ಮಾಡಿ ನಮ್ಮ ಒಂದು ಆಫೀಸ್ನ ಹುಡುಗಿನೇ ಬಳಸ್ಕೊಂಡು ಎಷ್ಟೆಲ್ಲ ಸ್ಕೆಚ್ ಮಾಡಿದ್ರಿ ನೀವು, ನಿಮ್ಮಂಥವ್ರಿಗೆ ಇದೇ ರೀತಿ ಶಿಕ್ಷೆ ಆಗಬೇಕು ಅಂದಾಗ ಕೆಲಸದವ್ಳು ನೀನು ನನಗೆ ಮಾತನಾಡ್ತೀಯ, ಹುಚ್ಚರನ್ನ ನೋಡ್ಕೊಳ್ಳೋಕೆ ಕೂತ್ಕೊಂಡಿದ್ಯಾ ನೀನು ಅಂತ ಹೇಳ್ತಾರೆ. ನಾನು ಹುಚ್ಚರನ್ನ ನೋಡ್ಕೊಳ್ಳೋಕೆ ಕೂತಿರ್ಬೋದು, ನಿಮಗೆ ನಾನು ನನ್ನ ಕೆಲಸನೇ ವಾಸಿ ಆಗಿದೆ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿ ಅವರು ಮೇಲಿಂದ ಮೇಲೆ ತುಂಬಾ ಮಾತನಾಡ್ತಿದ್ರೆ, ನೋಡಿ ಜೈಲರ್ ಸಾಹೇಬ್ರೆ ನಿಮ್ಮ ಕೈದಿ ಬಂದು ತಲೆ ತಂತಿದ್ದಾರೆ ಅಂತ ಹೇಳ್ತಿದ್ದಾಗೆ ಅಲ್ಲಿ ಜೈಲರ್ ಕಾವೇರಿನ ಬೈದು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ತದನಂತರ ಅಲ್ಲಿ ಕ್ಲೀನ್ ಮಾಡಬೇಕಾದ್ರೆ ಅಲ್ಲಿ ರಾವಣ ದಹನದ ದಿನದ ಫೋಟೋ ಇರುತ್ತೆ. ಅಲ್ಲಿ ಇದೇ ದಿನ ಅಲ್ವಾ ನನ್ನ ಜೀವನದ ಕರಾಳ ರಾತ್ರಿ ಆಗಿದ್ದು, ಈ ಕರಾಳ ರಾತ್ರಿ ನನ್ನ ಬದುಕನ್ನೇ ನುಂಗ್ಬಿಡ್ತು, ಇವತ್ತು ನಾನು ಈ ಸ್ಥಿತಿಲಿದ್ದೀನಿ, ಇಲ್ಲಿದ್ದೀನಿ ಅಂದರೆ ಅದಕ್ಕೆಲ್ಲ ಇದೇ ಕಾರಣ ಅಂತ ಅಂದ್ಕೊಂಡು ಮಗನ ಫೋಟೋ ನೋಡ್ತಿದ್ದಾರೆ, ಕಣ್ ತುಂಬ್ಕೋತಿದ್ದಾರೆ. ಅದರ ನಡುವೆ ಎಲ್ಲರೂ ಕೂಡ ಕೂತಿರೋ ಫೋಟೋ ಇದೆ, ಅದರಲ್ಲಿ ಕೀರ್ತಿ ಕೂಡ ಇದ್ದಾಳೆ. ಕೀರ್ತಿನ ನೋಡ್ತಿದ್ದಾಗೆ ಶಾಕ್ ಆಗ್ತದೆ. ಹಾಗಿದ್ರೆ ಅವತ್ತೇ ಕೀರ್ತಿ ಇಲ್ಲಿದ್ಲ ಅಂತ ಹೇಳಿ ಕಾವೇರಿ ಅವ್ರಿಗೆ ಅನ್ನಿಸ್ತದೆ. ಇದ್ರ ಮುಖಾಂತರ ಅವ್ರಿಗೆ ಒಂದು ಸುಳ್ಳು ಸಿಕ್ಕಿದೆ. ಕೀರ್ತಿ ಯಾಕೆ ಅಲ್ಲಿದ್ದು, ಲಕ್ಷ್ಮಿನ ನೋಡೋಕೆ ಬಂದಿಲ್ಲ ಅಥವಾ ಕೀರ್ತಿನೂ ಕೂಡ ಮಾನಸಿಕವಾಗಿ ಅಸ್ವಸ್ಥಳಾಗಿದ್ಲ? ಹಾಗಿದ್ರೆ ಕೀರ್ತಿ ಇವತ್ತು ನಡ್ಕೋತಿರೋ ರೀತಿಗೂ ಅವಳು ಇಲ್ಲಿದ್ದು ಇಲ್ಲಿ ಇರೋದಕ್ಕೂ ಏನಾದರೂ ಲಿಂಕ್ ಇದೆಯಾ ಅಂತ ಹೇಳಿ ಅನುಮಾನ ಪಡ್ತಕ್ಕಂಥ ಸಾಧ್ಯತೆ ಸಾಕಷ್ಟಿದೆ. ಕಾವೇರಿ ಅವ್ರಿಗೆ ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಬ್ರೈನ್ ಇರೋದ್ರಿಂದಾಗಿ, ಮಾಸ್ಟರ್ ಮೈಂಡ್ ಇರೋದ್ರಿಂದಾಗಿ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಅದನ್ನು ಡಿಕೋಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅತ್ತ ಕಡೆ ಪ್ರೆಸ್ ಮೀಟ್ ಶುರುವಾಗುತ್ತೆ. ಎಲ್ಲರೂ ಕೂಡ ನಿಜವಾಗ್ಲೂ ಅನನ್ಯ ಅವರು ವೈಷ್ಣವ್ ಅವ್ರ ಜೊತೆ ಮಿಸ್ಬಿಹೇವ್ ಮಾಡಿದ್ದು ನಿಜನ, ನೀವು ಅಲ್ಲಿದ್ರಂತೆ ಹೇಳಿ ಕೀರ್ತಿ ಅವರೇ ಅಂದಾಗ ಪ್ರತಿಯೊಬ್ಬರ ಪ್ರಶ್ನೆಗೆ ಇಲ್ಲಿ ಕೀರ್ತಿ ಹೆದ್ರೋಗ್ತಾಳೆ. ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೆದ್ರೋಗ್ಬಿಡ್ತಾಳೆ. ಎಲ್ರಿಗೂ ಶಾಕ್ ಆಗುತ್ತೆ. ಓ ಜೀವ ಅನನ್ಯಗೆ ವಾಪಸ್ ಬಂದಾಗುತ್ತೆ. ಈ ಕಡೆ ಲಕ್ಷ್ಮಿ ಏನೇ ಹೇಳಿದ್ರು ಕೂಡ ಲಕ್ಷ್ಮಿಗೆ ಕೀರ್ತಿಗೆ ಮಾತನಾಡೋಕ್ಕಾಗ್ತಿಲ್ಲ. ಫೈನಲಿ ಇಲ್ಲಿ ಲಕ್ಷ್ಮಿಗೆ ಒಂದು ಐಡಿಯಾ ಬರುತ್ತೆ, CCTV footage. ಹಾಗಾಗಿ ಎತ್ತಿದ್ದೆ ಈ ಕಡೆ ಅನನ್ಯನ ಹಿಡ್ಕೊಂಡು ಎಳ್ಕೊಂಡು ಹೋಟೆಲಿಗೆ ಬರ್ತಾರೆ. ಸೊ ನಾನು CCTV footage ನೋಡಬೇಕು ಅಂದಾಗ ಅವರು ಕೂಡ CCTV ಡಿಪಾರ್ಟ್ಮೆಂಟ್ಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಅನನ್ಯ ನನ್ನ ಕತೆ ಮುಗೀತು ಅಂತ ಹೇಳ್ತಿದ್ದಾಗ ಈ ಕಡೆ ಓಪನ್ ಆದರೆ ಅಲ್ಲಿ ಅವಳೇ ಮೇಲ್ಬಿದ್ದು ಹೋಗಿದ್ದು, ಅಪ್ಕೊಂಡಿದ್ದು, ಕಿಸ್ ಮಾಡಿದ್ದು, ಸೆಲ್ಫಿ ಪೋಸ್ ಕೊಟ್ಟಿದ್ದು ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ, ಗಲಾಟೆ ಕೂಡ ರೆಕಾರ್ಡ್ ಆಗಿರುತ್ತೆ. ಇದನ್ನೆಲ್ಲ ನೋಡಿದೆ ಅನನ್ಯ ತಲೆ ತಗ್ಗಿಸ್ಬೇಕಾಗಿದೆ, ಅವ್ರ ತಂದೆ ತಲೆ ತಗ್ಗಿಸ್ಬೇಕಾಗಿದೆ. ಎಲ್ಲರೂ ಕೂಡ ನೋಡಿದ್ರ ನನ್ನ ಗಂಡ ಅಲ್ಲ ಫಸ್ಟ್ ಹೋಗಿದ್ದು, ಅವಳೇ ನನ್ನ ಗಂಡಂಗೆ ಇರಿಟೇಟ್ ಆಗ್ತಿದೆ ಅಲ್ಲಿ, ನಿಜವಾಗ್ಲೂ ಕ್ಷಮೆ ಕೇಳಬೇಕಾಗಿರೋದು ಅನನ್ಯ ಅಂತ ಹೇಳ್ತಿದ್ದಾಗೆ ಅನನ್ಯ ಕ್ಷಮೆ ಕೇಳಬೇಕಾಗಿದೆ. ಫೈನಲಿ ಇಲ್ಲಿ ಕೀರ್ತಿ ನಾಟಕ ಮಾಡ್ತಿದ್ದಾಳೆ. ಖಂಡಿತ ಅವಳಿಗೆ ಸ್ಪ್ಲಿಟ್ ಪರ್ಸ್ನಾಲಿಟಿ ಆಗಿದೆ. ಕೆಲವೊಮ್ಮೆ ಅವಳಿಗೆ ಗೊತ್ತಿಲ್ಲದಾಗೆ ನೆನಪು ಬರುತ್ತೆ. ಆ ಕ್ಷಣ ಅವಳು ಮೊದಲಿನ ಕೀರ್ತಿ ಥರ ಆಡ್ತಾಳೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ವೈಷ್ಣವ್ನ ಕಾಪಾಡಿದ್ದಾಳೆ.